ಕೊಪ್ಪಳದ ಕೊಳಚೆ ಪ್ರದೇಶ ಬಸವೇಶ್ವರ ನಗರದ ಯುವಕರು ವಿಶೇಷ ರೀತಿಯ ಸಮಾಜಮುಖಿ ಕಾರ್ಯದ ಮೂಲಕ ಗಮನ ಸೆಳೆದಿದ್ದಾರೆ. ಇಲ್ಲಿನ ಮಾರುತೇಶ್ವರ ದೇವಾಲಯದಲ್ಲಿ ಗುಡಿ ಗ್ರಂಥಾಲಯ ಸ್ಥಾಪಿಸುವ ಮೂಲಕ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಜ್ಞಾನಾರ್ಜನೆಗೆ ನೆರವಾಗಿದ್ದಾರೆ. ದೇವಾಲಯಕ್ಕೆ ಬಂದು ಕೈ ಮುಗಿಯುವ ಜನರು ಅದೇ ಕೈಯಲ್ಲಿ ಪುಸ್ತಕ, ಪತ್ರಿಕೆ ಹಿಡಿದು ಓದುವುದರೊಂದಿಗೆ ಅಕ್ಷರಜ್ಞಾನ ಹೆಚ್ಚಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ.
ಬೆಳೀತೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಭೂಮಿಕಾ, ಪ್ರತಿದಿನ ಸ್ನೇಹಿತರೊಂದಿಗೆ ಗ್ರಂಥಾಲಯಕ್ಕೆ ಬಂದು ಹೆಚ್ಚಿನ ಜ್ಞಾನ ಬೆಳೆಸಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ಸೇರಿ ಅಂಬೇಡ್ಕರ್ ಜಯಂತಿ ದಿನ ಉದ್ಘಾಟನೆ ಮಾಡಿದರು. ನಾವು ಎಲ್ಲರೂ ನಮ್ಮ ಸ್ನೇಹಿತರು, ತಮ್ಮಂದಿರು, ತಂಗಿಯರು ಬಂದು ಓದುತ್ತೀವಿ ದಿನಾಲಿ.
ಮತ್ತೋರ್ವ ವಿದ್ಯಾರ್ಥಿನಿ ದೀಪಾ ಕಟ್ಟಿಮನಿ, ಮನೆಯಲ್ಲಿ ಬಡತನವಿದ್ದು ಪತ್ರಿಕೆ ತರಿಸಿಕೊಳ್ಳಲು ಹಣ ಇರಲಿಲ್ಲ. ಆದರೆ ಇಲ್ಲಿಗೆ ಬಂದು ಪುಸ್ತಕ ಹಾಗೂ ಪತ್ರಿಕೆ ಓದುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಸಹಕಾರಿಯಾಗಿದೆ ಎಂದರು.
ಕಾಂಪಿಟೇಟಿವ್ ಎಕ್ಸಾಮ್ಸ್ ಗೆ ಮತ್ತ್ ಎಲ್ಲದಕ್ಕೂ ಫುಲ್ ಹೆಲ್ಪ್ ಆಗೈತೆ. ಒಂದ್ ಐದಾರು ಪೇಪರ್ಸ್ ಹಾಕ್ತಾರ್ರಿ. ಅದು ಎಲ್ಲಾ ಪೇಪರ್ ಒಳಗುನು ಆಲ್ಮೋಸ್ಟ್ ಹೆಲ್ಪ್ ಆಗಾಕುಂತೈತ್ರಿ.
ವಿದ್ಯಾರ್ಥಿ ಹರ್ಷರಾಜ್ ಶಾಲೆಗೆ ರಜೆ ಇದ್ದು ಗುಡಿ ಗ್ರಂಥಾಲಯಕ್ಕೆ ಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುತ್ತಿರುವುದಾಗಿ ತಿಳಿಸಿದರು.
ಅದನ್ನ ಆಕ ನಾವು ಈಗ ರಜೆ ಕಟ್ಟಿದ್ದೇವೆ ಸಾಲಿ. ಈಗ ಎಲ್ಲಾ ಆಟ ಆಡೋಕಿನ್ನ ಮುಂಚೆ ಇಲ್ಲಿ ಬಂದು ಒಂದ್ ಸ್ವಲ್ಪ ಓದಿ ಎಲ್ಲಾ ನಾಲೆಜ್ ಪಡ್ಸ್ಕೊಂಬೇಕಂತೇಳಿ ಮತ್ತ್ ನಾವ್ ಇಲ್ಲಿ ನಾಲೆಜ್ ಪಡ್ಸ್ಕೊಂಡ್ರ.
ಸ್ಥಳೀಯ ನಿವಾಸಿ ರಮೇಶ್ ಗಿಣಿಗೇರಿ, ಈ ಗ್ರಂಥಾಲಯದಿಂದ ವಿದ್ಯಾರ್ಥಿಗಳಿಂದ ಹಿಡಿದು ಹಿರಿಯ ನಾಗರಿಕರು, ಮಹಿಳೆಯರಿಗೆ ಬಹಳ ಉಪಯೋಗವಾಗಿದೆ ಎಂದರು.
ಎಲ್ಲ ಟೈಮ್ ಪಾಸ್ ವೇಸ್ಟ್ ಮಾಡ್ತಾರೆ ಬಜಾರ್ ಕುಂತು. ಇಲ್ಲಿ ನಮ್ಮ ಗುಡಿ ಗ್ರಂಥಾಲಯ ಮಾಡೋದ್ರಿಂದ ಎಲ್ಲಾ ಹುಡುಗರು ಇಲ್ಲಿ ಬಂದು ಒಂದು ತಾಸು, 2 ತಾಸು, ಸಾಯಂಕಾಲ ಒಂದ್ 2 ತಾಸು, ಮುಂಜಾನೆ ಒಂದ್ 2 ತಾಸು ಬುಕ್ಸ್ ಓದ್ತಾರ. ಆಮೇಲೆ ದಿನಪತ್ರಿಕೆಗಳು ಅದಾವ, ದಿನಪತ್ರಿಕೆ ಓದ್ತಾರ. ಹಂಗಾಗಿ ಇಲ್ಲಿ ಹುಡುಗರಿಗೆ ಅನುಕೂಲ ಆಗಿದೆ.
ಪ್ರತಿದಿನ ಬೆಳಗ್ಗೆ
ಗ್ರಂಥಾಲಯ ರೂವಾರಿ ಮಹಾಲಕ್ಷ್ಮಿ ಕಂದಾರಿ, ಕೊಳಚೆ ಪ್ರದೇಶದ ಜನರಿಗೆ ಸಮಾಜದ ಆಗುಹೋಗುಗಳನ್ನು ತಿಳಿಸುವ ಉದ್ದೇಶದಿಂದ ಈ ಗ್ರಂಥಾಲಯ ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
ಓದ್ತಾ ಪ್ರತಿದಿನ ಬೆಳಗ್ಗೆ ನಾನು ಮುಂದು ನೀನ್ ಮುಂದು ಅನ್ನೋ ಒಂದು ಸರದಿಯ ಪಾಳೆಯಲ್ಲಿ ಪತ್ರಿಕೆಯನ್ನ ಓದ್ತಕ್ಕಂತ ಒಂದು ವ್ಯವಸ್ಥೆ ನಮ್ಮ ಬಸವೇಶ್ವರ ನಗರದ ಆಂಜನೇಯನ ದೇವಸ್ಥಾನದಲ್ಲಿ ನಡೀತಾ ಇರೋದು. ಇದೊಂದು ಒಳ್ಳೆಯ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ.
ಪಡಿಸಿ ಎಲ್ಲರಿಗೂ.
ಗ್ರಂಥಾಲಯ ಸ್ಥಾಪನೆ ಮಾಡಿದ ಮತ್ತೋರ್ವ ಯುವಕ ವಿನಾಯಕ, ಯುವಕರನ್ನು ಸನ್ಮಾರ್ಗದತ್ತ ಕೊಂಡೊಯ್ಯುವುದು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ ಕಲ್ಪಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ಹಾಗೆ ಮತ್ತೆ ನಮಗೆ ಇಲ್ಲಿ SSLC ವಿದ್ಯಾರ್ಥಿಗಳು, PUC ವಿದ್ಯಾರ್ಥಿಗಳು, ಡಿಗ್ರಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತ ಎಲ್ಲಾ ಪುಸ್ತಕಗಳನ್ನು ನಾವು ಆಲ್ರೆಡಿ ಇವಾಗ ಇದನ್ನ ಮಾಡಿದೀವಿ. ಮುಂದಿನ ದಿನಮಾನಗಳಲ್ಲಿ ತಂದಿಟ್ಟು ನಾವೆಲ್ಲರಿಗೂ ಅನುಕೂಲ ಮಾಡ್ಕೊಡ್ತೀವಿ ಸರ್.